ಅನ್ಯಾಯ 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 ಅನ್ಯಾಯ. ತಳವಾರ ಸಮಾಜಕ್ಕೆ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ.
ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ತಳವಾರ ಸಮಾಜಕ್ಕೆ, ತಂತ್ರಾಂಶದಲ್ಲಿ ದೋಷ ಮಾಡಿದಂತ ಅಧಿಕಾರಿಗಳಿಗೆ, ತಳವಾರ ಸಮಾಜದ ತಂತ್ರಾಂಶವನ್ನು ದೋಷ ಮಾಡಿದಂತ ಅಧಿಕಾರಿಗಳಿಗೆ.
ಒಂದೇ ತಳವಾರ ಇಡುವ ಜಾಗದಲ್ಲಿ ಮೂರ್ ಮೂರು ತಳವಾರ ಇಟ್ಟಂತ ಅಧಿಕಾರಿಗಳಿಗೆ, ಒಂದೇ ಇಡುವ ಜಾಗದಲ್ಲಿ ಮೂರ್ ಮೂರು ತಳವಾರ ಇಟ್ಟಿರುವಂತ ಅಧಿಕಾರಿಗಳಿಗೆ, ಅಟಲ್ ಜಿ ಅಧಿಕಾರಿಗೆ ಸಸ್ಪೆಂಡ್ ಮಾಡಲೇಬೇಕು. ಅಟಲ್ ಜಿ ಜನಸ್ನೇಹಿ ನಿರ್ದೇಶಕರಿಗೆ, ಅಟಲ್ ಜಿ ಜನಸ್ನೇಹಿ ನಿರ್ದೇಶಕರಿಗೆ, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿಗಳಿಗೆ, ಹಿಂದುಳಿದ ವರ್ಗಗಳ ಅಧಿಕಾರಿಗಳಿಗೆ, ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಈ ಹೋರಾಟ? ಯಾತಕ್ಕಾಗಿ ಹೋರಾಟ? ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಆವಾಜ್ ದೋ.
ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವಂತ ಸರ್ಕಾರಕ್ಕೆ, ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಇವತ್ತು ಸರ್ಕಾರದಿಂದ ನಮಗೆ ಕೊಟ್ಟಂತ ಎಷ್ಟಿ ಕೊಟ್ಟರು ಸಹಿತ ನಾಲ್ಕು ವರ್ಷದಿಂದ ನಮಗೆ ಏನೂ ಸವಲತ್ತು ಸಿಗದೆ ನೋಡ್ತಕ್ಕಂಥ ರಾಜಕಾರಣಿಗಳಿಗೆ, ನಾಲ್ಕು ವರ್ಷದಿಂದ ನಾವು ಈ ಎಲ್ಲ ನಾವು ಮನಿ ಮಠ ಎಲ್ಲ ಬಿಟ್ಟು ಇವತ್ತು ತಿರುಗಾಡಿದ್ರು ಸಹಿತ ಇನ್ನೂ ನಮಗೆ ಅಧಿಕಾರ ಇಲ್ಲ. ಅಧಿಕಾರಿಗಳಿಗೆ, ತಳ- ತಳವಾರ ಸಮಾಜಕ್ಕೆ ಸಂವಿಧಾನವನ್ನು ಸಂವಿಧಾನವನ್ನು ಉಲ್ಲಂಘನೆ ಮಾಡಿದಂತ ಅಧಿಕಾರಿಗಳಿಗೆ.
ಮಾಡ್ರಿ. ಮಾನ್ಯ ಅಪರ ಜಿಲ್ಲಾಧಿಕಾರಿ, ಉತ್ತರ ಕರ್ನಾಟಕ ಜಿಲ್ಲೆಗಳ ತಳವಾರ ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಸಮಿತಿ, ವಿಜಯಪುರ ಜಿಲ್ಲೆ, ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಇವರಿಗೆ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಬೆಂಗಳೂರು ರಾಜಭವನ, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಅವರ ಮುಖಾಂತರ ಮನವಿ ಪತ್ರ. ಮಾನ್ಯರೇ, ವಿಷಯ: ಕರ್ನಾಟಕದ ಅಟಲ್ ಜಿ ಜನಸ್ನೇಹಿ ತಂತ್ರಾಂಶದಲ್ಲಿ ಪರಿಶಿಷ್ಟ ಪಂಗಡ ಪಟ್ಟಿ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಸೇರಬೇಕಾದ ಒಂದೇ ತಳವಾರ ಜಾತಿಯನ್ನು ಲಾಗಿನ್ನಲ್ಲಿ ಸಂವಿಧಾನ ಬಾಹಿರವಾಗಿ ನಾಯ್ಕಡ್ ಪರಿವಾರ ಮತ್ತು ತಳವಾರ್, ನಾಯಕ್ ಪರಿವಾರ ಮತ್ತು ತಳವಾರ್, ನಾಯಕ್ ತಳವಾರ್ ಅಂತ ಈ ಮೂರು ರೀತಿಯಲ್ಲಿ ನಮೂದು ಮಾಡಿ ಅನಾವಶ್ಯಕವಾಗಿ ಗೊಂದಲ ಸೃಷ್ಟಿಸಿರುವ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವ ಕುರಿತು ಭಾರತ ಸರ್ಕಾರ ಗೆಜೆಟ್ ಪ್ರಕಾರ ಕೇವಲ ಒಂದೇ ತಳವಾರ ಜಾತಿ ನಮೂದು ಮಾಡಿ ನಮ್ಮ ತಳವಾರ ಸಮುದಾಯಕ್ಕೆ ಆದ ಅನ್ಯಾಯವನ್ನು ಸರಿಪಡಿಸುವ ಕುರಿತು ಉಲ್ಲೇಖ ಇಲ್ಲಿ ನಾಲ್ಕರಿಂದ ಐದು ಉಲ್ಲೇಖಗಳನ್ನು ಉಲ್ಲೇಖಿಸಿದೆ, ತಾವು ಗಮನ ಹರಿಸಬಹುದು. ಅದರ ಜೊತೆಗೇನೆ ದಯವಿಟ್ಟು ನಮ್ಮ ಈ ಮನವಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನಮಗೆ ನ್ಯಾಯ ಒದಗಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ.
ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ.
ಉತ್ತರ ಕರ್ನಾಟಕ ಜಿಲ್ಲೆಗಳ ತಳವಾರ ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಸಮಿತಿ ವಿಜಯಪುರ ವತಿಯಿಂದ ತಾವು ಸಿದ್ದಣ್ಣ ಐರೋಡಿ ಅವರ ನೇತೃತ್ವದಲ್ಲಿ ಸಾಯಿಬಣ್ಣ ಮತ್ತು ಬಾಗಣ್ಣ, ಮಾಣಿಕ, ಅನೇಕ ಎಲ್ಲ ತಾವು ಪದಾಧಿಕಾರಿಗಳೊಂದಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀರಿ.
ಹಿಂದ್ ಬಾರೋಪ.
ಸದರಿ ಮನವಿ ಪತ್ರವನ್ನು ನಾನು ಸ್ವೀಕಾರ ಮಾಡಿಕೊಂಡು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀನಿ. ಶಾಂತ ರೀತಿಯಿಂದ ತಾವು ಪ್ರತಿಭಟನೆ ಇಲ್ಲಿವರೆಗೆ ಮಾಡಿಕೊಂಡು ಬಂದು ಮನವಿ ಕೊಟ್ಟಿದ್ದೀರಿ. ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡಬೇಕು ಅಂತ ಹೇಳಿ ತಮ್ಮನ್ನು ಕೇಳ್ಕೊಳ್ತಾ ಈ ಮನವಿ ಪತ್ರವನ್ನು ತಗೊಳ್ತಾ ಇದ್ದೀನಿ. ನಮಸ್ಕಾರ.
ತಳವಾರ ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಸಮಿತಿ ವತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ರಾಜ್ಯಪಾಲರು ಹಾಗೂ ಏನದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ವಿವಿಧ ಬೇಡಿಕೆಗಳಲ್ಲಿ ಪ್ರಮುಖವಾಗಿರುವಂಥ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಏನ ಹಿಂದುಳಿದ ವರ್ಗದಲ್ಲಿರುವಂಥ ತಳವಾರ ಅಂದ್ರೆ ಮೂವತ್ತು ಮೂರು ಎರಡು ಸಾವಿರದ ಎರಡರ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿರುವಂಥ ಏಯ್ಟಿ ಏಟ್ ಎಚ್ ತಳವಾರನ್ನ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಕೇಂದ್ರ ಸರ್ಕಾರ ಶಿಫಾರಸು ಹೋದ ನಂತರ ಆ ಕೇಂದ್ರ ಸರ್ಕಾರದ ಒಂದು ಗೆಜೆಟನ್ನು ಮಾಡಿ ರಾಜ್ಯ ಪತ್ರವನ್ನು ಹೊರಡಿಸಿ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟು ಕಳಿಸಿದ ನಂತರ ಕರ್ನಾಟಕ ರಾಜ್ಯದಲ್ಲಿ ಬಂದಾಗ ಅವರು
ಹೇಳ್ರಿ.
ಅವರು
ಅವ್ರಿಗೆ ಕೊಡ್ತಾರ ಕೊಡ್ರಿ.
ಆದ್ರೆ
ಬರ್ಲಿ ಬರ್ಲಿ, ಮಾತಾಡ್ಲಿ.
ಅವರು ಅಟಲ್ ಜಿ ಜನಸ್ನೇಹ ತಂತ್ರಾಂಶದಲ್ಲಿ ಒಂದೇ ತಳವಾರ ಇಡಬೇಕಾಗಿತ್ತು. ಆದ್ರೆ ಅವರು ಮಾಡಿದ್ದೇನು, ಅಟಲ್ ಜಿ ಜನಸ್ನೇಹ ತಂತ್ರಾಂಶದಲ್ಲಿ ಮೂರು ತಳವಾರ ಮಾಡ್ಯಾರ. ಪಶು ಪರಿಶಿಷ್ಟ ಪಂಗಡ ಪಟ್ಟಿ ಒಳಗ ಒಂದು ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ತಳವಾರ ಬೋಯ ಇಟ್ಟಾರ. ಈ ರೀತಿ ಇಟ್ಟು ನಮ್ಮನ್ನೇನದ ಮೋಸ ಮಾಡ್ಲಕತ್ತಾರ. ಆದ್ರೆ ನಾವಿಲ್ಲಿ ನಮ್ಮ ಬೇಡಿಕೆ ಏನು ಅಂದ್ರ, ಈ ಅಟಲ್ ಜಿ ಜನಸ್ನೇಹ ತಂತ್ರಾಂಶದೊಳಗ ಏನು ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಸಂವಿಧಾನ ಉಲ್ಲಂಘನೆ ಮಾಡಿ ನೀವೇನದ ಪರಿಶಿಷ್ಟ ಪಂಗಡದೊಳಗ ಎರಡು ಎಕ್ಸ್ಟ್ರಾ ತಳವಾರನ್ನ ಸೇರ್ಸಿರಿ. ಆ ಎರಡು ಎಕ್ಸ್ಟ್ರಾ ತಳವಾರನ್ನ ತೆಗಿಬೇಕು. ಏನು ಕ ಸೆಂಟ್ರಲ್ ಗೌರ್ಮೆಂಟ್ದಿಂದ ಬಂದಂಥ ಒಂದೇ ತಳವಾರ ಇಲ್ಲಿ ಕರ್ನಾಟಕ ರಾಜ್ಯದಾಗ ಬಂದೇನದ ಮೂರು ಏನು ಈತೋ ಅಥವಾ ಏನದ ಅದು ಮರಿ ಹಾಕ್ತೋ. ಯಾಕಂದ್ರೆ ಇಲ್ಲಿ ಅಟಲ್ ಜಿ ಜನಸ್ನೇಹ ತಂತ್ರಾಂಶದಿಂದ ನಮಗಿಲ್ಲಿ ಅನ್ಯಾಯ ಆಗುವಂಥದ್ದನ್ನ ಇವತ್ತು ಸಂಬಂಧಿಸಿದಂಥ ಅಧಿಕಾರಿಗಳು ಕೇಳಿ ಅವ್ರ ಮೇಲೆ ಕ್ರಮ ತಗೋಬೇಕು, ಇಲ್ಲ ಏನದ ಅವ್ರನ್ನ ಸೇವೆಯಿಂದ ವಜಾಗೊಳಿಸ್ಬೇಕು. ಯಾಕಂದ್ರೆ ಒಂದು ಸಮಾಜದ ಒಂದು ಸಮುದಾಯದ ಜನರನ್ನ ಇವತ್ತು ವಂಚನೆ ಮಾಡ್ದಂಗೆ ಆಗ್ತದ. ಅದಕ್ಕೆ ಅವ್ರನ್ನ ಏನದ ತಕ್ಷಣನೇ ಏನದ ವಜಾ ಮಾಡಬೇಕು ಮತ್ತು ಇರುವಂಥವು ಎರಡು ತಳವ ಮೂರು ತಳವಾರಲ್ಲಿ ಎರಡನ್ನ ಉಳಿಸ್ಬೇಕು, ತೆಗಿಬೇಕು, ಒಂದನ್ನು ಉಳಿಸ್ಬೇಕು. ಅಲ್ಲಿದಿಂದ ಹಿಂದುಳಿದ ವರ್ಗದಲ್ಲಿಯೂ ಕೂಡ ತಳವಾರ ಬೋಯ ಅಂತೇಳಿ ಇಟ್ಟಾರ. ಆ ಎನ್ ಹಿಂದುಳಿದ ವರ್ಗದಲ್ಲಿ ತಳವಾರ ಬೋಯ ಇಡ್ಲಿಕ್ಕ ಇವತ್ತು ಅದಕ್ಕೆ ಗೆಜೆಟ ಮತ್ತು ಆದೇಶಗಳು ಇಲ್ಲ ಅಂತೇಳಿ ಇವತ್ತೇನದ ಹಿಂದುಳಿದ ವರ್ಗದವರೇ ನನಗೇನದ ಹಿಂಬರ ಕೊಟ್ಟಾರ ಮಾಹಿತಿ ಹಕ್ಕಿನೊಳಗ. ಒಂದು ಕಡೆ ಒಂದೇ ತಳವಾರ ಆದ ಅಂತ ಹೇಳ್ತಾರ, ಇನ್ನೊಂದು ಕಡೆ ಇಲ್ಲಿ ಏನೋ ಮೂರ್ ಮೂರು ತಳವಾರ ಮಾಡ್ತಾರ. ಇದು ಯಾವ ಸಂವಿಧಾನ? ಇವರು ಯಾವ ಕಾನೂನಿನ ಆಧಾರ ಮೇಲೆ ಇವ್ರೇನದ ಅಲ್ಲಿ ಮೂರ್ ಮೂರು ಇಡ್ತಾರ? ಅದನ್ನ ದಯಮಾಡಿ ಅದನ್ನು ಸರಿಪಡಿಸ್ಬೇಕು. ನಮ್ಮ ತಳವಾರ ಸಮಾಜಕ್ಕೆ ಏನದ ನ್ಯಾಯ ಕೊಡಿಸ್ಬೇಕು ಅಂತೇಳಿ.
ಸರ್, ಹೆಸರು ಹೇಳ್ರಿ, ಹೆಸರು.
ಸಿದ್ದಣ್ಣ ಎಂ ಐರೋಡಿಗಿ.